Hello everyone, welcome back to my channel. ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಮ್ಮೂರ ಹಬ್ಬದ ನೆಕ್ಸ್ಟ್ ಪಾರ್ಟ್ ವಿಡಿಯೋನ ಹಾಕ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ನಮ್ಮ ಊರಿಂದು ಲೈಟಿಂಗ್ಸ್ ಯಾವ ಥರ ಅರೇಂಜ್ ಮಾಡಿದ್ದಾರೆ ಹಬ್ಬಕ್ಕೆ ಅನ್ನೋದನ್ನು ಹಾಕಿದ್ದೆ. ಅದರದ್ದು ಇದು ನೆಕ್ಸ್ಟ್ ಪಾರ್ಟ್ ಆಗಿದೆ. ಅಂದರೆ ನಮ್ಮೂರು ಹಬ್ಬದ ಎರಡು ದಿನದ ಮುಂಚೆ, ಅಂದರೆ ಯಾವಾಗಲೂ ನಮ್ಮೂರ ಹಬ್ಬ ಮಂಗಳವಾರನೇ ಬರೋದು, ಅದರದ್ದು ಎರಡು ದಿನದ ಮುಂಚೆ ಅಂದರೆ ಶನಿವಾರ ಶನಿವಾರದ ದಿನ ಈ ಒಂದು ಹರ್ಸೇವೆ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಅದರದ್ದು ವೀಡಿಯೋನ ನಾನಿವಾಗ ತೋರಿಸ್ತಾ ಇರೋದು ನಿಮಗೆ. ಇದರಲ್ಲಿ ಏನು ಅಂದರೆ ಕಾಲುವೆ ಹತ್ರ ಹೋಗಿ ಅಲ್ಲಿ ದೇವ್ರು ತಂದು ದೇವಸ್ಥಾನದ ಹತ್ರ ದೇವರನ್ನ ಕೂರಿಸಿ ಅಲ್ಲಿ ಪೂಜೆ ಎಲ್ಲ ಮಾಡಿ ಅಲ್ಲಿ ದಾಸಪ್ಪ ಅವ್ರಿಗೆ ದೇವ್ರು ಬರುತ್ತೆ. ದೇವ್ರು ಬಂದು ಊರಿಂದು ಏಳಿಗೆ ಆಗಿರ್ಬೋದು, ಯಾರ್ಯಾರು ಅವ್ರವ್ರದ್ದು ಏನೇನಿದೆ ಅದನ್ನು ಕೇಳ್ಕೊತಾರೆ. ನೀವಿವಾಗ ನೋಡ್ತಾ ಇರ್ಬೋದು, ಅಲ್ಲಿ ಊರಿನ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳ ಕೈಲೆಲ್ಲ ದೇವ್ರ ಕಳಸನ ಹೊರಿಸ್ಕೊಂಡು ಬರ್ತಾ ಇದ್ದಾರೆ. ಆ ಒಂದು ದೇವ್ರ ಕಳಸನೆಲ್ಲನೂ ನಾನು ಹೇಳ್ದಂಗೆ ಅಲ್ಲಿ ಒಂದು ದೇವಸ್ಥಾನದ ಹತ್ರ ಇಟ್ಟು ಪೂಜೆ ಮಾಡ್ತಾರೆ. ಮತ್ತು ಅದಾದ ಮೇಲೆ ದಾಸಪ್ಪ ಅವ್ರಿಗೆ ದೇವ್ರು ಬಂದಾದಮೇಲೆ ಆ ಮರಿನ ಕಡಿದು ಊರಿಗೆಲ್ಲ ಊಟ ಹಾಕ್ತಾರೆ. ಊರಿಗೆಲ್ಲ ಊಟ ಹಾಕೋದು ಅಂದಾಜು ಒಂದು ಗಂಟೆ ಆಗುತ್ತೆ, ಮಧ್ಯರಾತ್ರಿ ಒಂದು ಗಂಟೆವರೆಗೆ. ಅಲ್ಲಿವರೆಗೂ ಯಾರು ಮಲಗಲ್ಲ. ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಹಬ್ಬದ ವಾತಾವರಣನ ಸೃಷ್ಟಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಒಂದು ಊರಿಂದು ಹಬ್ಬ ಸ್ಟಾರ್ಟ್ ಆಗೋದು ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಾ ಇರ್ಬೋದು, ಇದೇ ಒಂದು ಹರ್ಸೇವೆ ಅಂತ ಹೇಳ್ಬೋದು. ಇಲ್ಲಿ ದೇವರು ಬಂದು ಅಂದರೆ ಅಲ್ಲಿ ಆಡ್ತಾ ಇದ್ದಾರಲ್ಲ ದಾಸಪ್ಪ ಅವ್ರಿಗೆ ದೇವ್ರು ಬರುತ್ತೆ. ದೇವ್ರು ಬಂದ ಮೇಲೆ ಅದು ಮರಿನ ಕಡಿಯೋದಕ್ಕೆ ಒಪ್ಪಿಗೆ ಕೊಟ್ಟಾದಮೇಲೆ ಮರಿ ಕಡಿದು ಊರಿಗೆಲ್ಲ ಊಟ ಹಾಕೋದು. ಈ ರೀತಿ ನಮ್ಮ ಊರಿಂದು ಹಬ್ಬ ಈ ರೀತಿ ಆಗಿದೆ. ನೆಕ್ಸ್ಟು ನಾನು ಮಂಗಳವಾರ ನಡೆಯೋ ಊರಿನ ಹಬ್ಬದ್ದು ವಿಡಿಯೋನೂ ಕೂಡ ಹಾಕ್ತೀನಿ. ಹಾಗೆ ನೀವು ನೋಡ್ತಾ ಇದ್ದೀರಾ, ನನ್ನ ಮಗಳೂ ಕೂಡ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ. ಆ ಪಟಾಕಿ ಹೊಡಿ ಹೊಡಿತಾ ಇದ್ರು, ಮತ್ತು ವಾಲ್ಗದ್ದು ಪೀಪಿ ಸೌಂಡೆಲ್ಲ ಕೇಳಿ ಅವಳಂತೂ ಸಖತ್ತು ಖುಷಿಪಟ್ಲು. ಫುಲ್ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ಲು. ಈಗ ನಾನು ಅದನ್ನು ತೋರಿಸ್ತೀನಿ ನಿಮಗೆ ಹೇಗೆ ಆಡ್ತಿದ್ಲು ಅಂತ ಅಂದ್ಬಿಟ್ಟು. ನೋಡ್ಬೋದು ನೀವು, ಅವರು ನಮ್ಮಮ್ಮ ಫುಲ್ಲು ಆ ಮೈಕ್ ಸೌಂಡಿಗೆ ಮತ್ತು ಪಟಾಕಿ ಎಲ್ಲ ಒಂದು ಹಬ್ಬದ ವಾತಾವರಣ ತುಂಬಾ ಸಖತ್ತಾಗಿತ್ತು. ಆದ್ದರಿಂದ ಈ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನನ್ನ ಈ ಒಂದು ವ್ಲಾಗಲ್ಲಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. Okay, thank you.